ಮಾನ್ಯ ಗೃಹ ಸಚಿವರ ಹತ್ರ ಮೂರ್ ಮೂರು ಸಲ ಬೇಡ್ಕೊಂಡೆ, ನನ್ನ ಕ್ಷೇತ್ರದ ಹೃದಯ ಭಾಗದಲ್ಲಿ ಒಂದು ಜೈಲಿದೆ, ಅದಕ್ಕೊಂದು ಜಾಮರ್ ಹಾಕಿದಿರಿ, ದಯವಿಟ್ಟು ತೆಗೆದುಕೊಡಿ ಅಂತೇಳಿ 6-7 ಪ್ರತಿಭಟನೆ ಮಾಡಿದೆ, ವಿಧಾನಸೌಧದಲ್ಲಿ ಮಾತಾಡಿದೆ, ಗೃಹ ಸಚಿವರು ಉತ್ತರ ಕೊಟ್ಟರು, ಉಪಮುಖ್ಯಮಂತ್ರಿಗಳು ಉತ್ತರ ಕೊಟ್ಟರು. ಲಾಸ್ಟಿಗೆ ಉಪಮುಖ್ಯಮಂತ್ರಿಗಳು ಕೇಳ್ತಾರೆ, ಜೈಲ್ ಒಳಗಡೆ ಇರುವಂತ ಮಾಹಿತಿ ನಿನಗೆ ಮತ್ತಪ್ಪ ಅಂತ ಕೇಳ್ತಾರೆ. ಬಿಟ್ರೆ ಇವತ್ತಿನ ತನಕ ಕಳೆದ 2 ವರ್ಷಗಳಿಂದ ಒಂದು ಜಾಮರ್ ತೆಗಿಲಿಕ್ಕಾಗದಂತ ವ್ಯವಸ್ಥೆ ಇವತ್ತು ಈ ಸರ್ಕಾರದಲ್ಲಿ ಕಾಣ್ತಾ ಇದೆ. ಜೈಲಿನ ಒಳಗಡೆ ಕೂತ್ಕೊಂಡು ಅವನು ಮಾತಾಡ್ತಾನೆ, ಆ ಪರಿಸರದ 2.5 ಕಿಲೋಮೀಟರ್ ಯಾರಿಗೂ ಒಂದು ಕರೆ ಬಂದಾಗ ಆಸ್ಪತ್ರೆ ಇರ್ಬೋದು, ಕಾಲೇಜ್ ಇರ್ಬೋದು, ಅಥವಾ ಕೋರ್ಟ್, ನ್ಯಾಯಾಲಯದಲ್ಲಿ ಕೂಡ ಯಾವುದೇ ರೀತಿಯ ವ್ಯವಸ್ಥೆಗಳಾಗದಂತ ರೀತಿಯಲ್ಲಿ. ಅದಕ್ಕಾಗಿ ಹೈಕೋರ್ಟ್ಗೆ ಇವತ್ತು ಅರ್ಜಿಗಳನ್ನ, ರಿಟ್ಗಳನ್ನು ಸಲ್ಲಿಸುವಂತಹ ಪರಿಸ್ಥಿತಿ, ಈ ರೀತಿಯ ಪರಿಸ್ಥಿತಿ ತಂದೊಡ್ದಾಗ ಕೂಡ ಇವತ್ತು ಬೇರೆ ಬೇರೆ ರೀತಿಯಲ್ಲಿ ಆಗ್ತಾ ಇರುವಂತಹ ಘಟನೆಗಳನ್ನು ಕಂಡಾಗ ಇವತ್ತು ನಮ್ಮ ಜಿಲ್ಲೆಯಲ್ಲಿ ಬೇರೆ ಬೇರೆ ಡ್ರಗ್ಸ್ ಮತ್ತು ಇನ್ನಿತರ ಹಾವಳಿಗಳನ್ನ ಆ ಪೊಲೀಸ್ ಕಮಿಷನರ್ ತಡೆಯುವಂತಹ ಪರಿಸ್ಥಿತಿಗಳನ್ನು ಮಾಡಿದ್ರೆ ಅವರನ್ನ ಎತ್ತಂಗಡಿ ಮಾಡುವಂತಹ ಪ್ರಯತ್ನಗಳು ಬೇರೆ ಬೇರೆ ಬಂಡವಾಳಶಾಹಿಗಳು ಅಥವಾ ಈ ಮರಳು ಮಾಫಿಯಾಗಳು ಮಾಡ್ತಾ ಇದೆ ಅಂತ ಹೇಳುವಂಥದ್ದು ಸಾಮಾಜಿಕ ಜಾಲತಾಣದಲ್ಲಿ ಓಡ್ತಾ ಇದೆ. ಇದನ್ನೆಲ್ಲ ಕಂಡಾಗ ಕಾನೂನು ಸುವ್ಯವಸ್ಥೆ ಸರಿಯಾಗಿದೆಯಾ? ಇಡೀ ರಾಜ್ಯದಲ್ಲಿ ಆಗುವಂತ ಎಲ್ಲ ಘಟನೆಗಳು ದಿನನಿತ್ಯ ಇಲ್ಲಿ ಇವತ್ತು ಬಹಳಷ್ಟು ಚರ್ಚೆಗಳಾಯಿತು. ಇದನ್ನೆಲ್ಲವನ್ನ ಕಂಡಾಗ ಇವತ್ತು ಸಿದ್ದರಾಮಯ್ಯವರು ಹೇಳಿದಂತ ಈ ಒಂದು ನನ್ನ ಸರ್ಕಾರ ಅಂತೇಳಿ ರಾಜ್ಯಪಾಲರ ಹತ್ರ ಹೇಳಿಸ್ಲಿಕ್ಕೆ ಬಯಸಿದಂತ ಅಭಿವೃದ್ಧಿ, ಸಾಮಾಜಿಕ ನ್ಯಾಯ, ಹಣಕಾಸಿನ ಶಿಸ್ತು, ಪ್ರಾದೇಶಿಕ ನ್ಯಾಯ, ಜನಸ್ನೇಹಿ ಆಡಳಿತ, ಕಾನೂನು ಸುವ್ಯವಸ್ಥೆ ಇದರಲ್ಲಿ ವಿಫಲವಾಗಿದೆ ಅಂತ ಹೇಳುವಂಥದ್ದು. ಇನ್ನು ಕೂಡ ಹಲವು ವಿಷಯಗಳ ಬಗ್ಗೆ ಅದರ ಬಗ್ಗೆ ಉದಾಹರಣೆ ಕೊಡಬಲ್ಲೆ. ಯಾಕೆ ಕೊಡ್ಲಿಕ್ಕೆ ಆಗಲ್ಲ ಅಂತ ಹೇಳಿದ್ರೆ ನೀವು ಕಾಲು ಗಂಟೆ 10 ನಿಮಿಷ ನೆಕ್ಸ್ಟ್ ಅಂತ ಹೇಳ್ತೀರಿ, ಅದಕ್ಕಾಗಿ ಹೇಳಲಿಕ್ಕೆ ಬಯಸಲ್ಲ. ಆದ್ರೆ ನಾರಾಯಣ ಸ್ವಾಮಿ ಅವರು 3/4 ಗಂಟೆ ಮಾತಾಡಿದ್ರು, ನನಗೆ ಅಷ್ಟು ಬೇಡ, ನನಗೆ 20 ನಿಮಿಷ ಕೊಟ್ಟರೆ ಸಾಕು ದಯವಿಟ್ಟು ಅಂತ ಹೇಳುವಂಥದ್ದು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ಇಲ್ಲ ಇಲ್ಲ, 25 ನಿಮಿಷ ನೋಡ್ರಪ್ಪ, ಟೈಮ್ ಇದೆ ನೋಡಿ, ಕನ್ಫ್ಯೂಷನ್ ಬೇಡ.
ಇವತ್ತು ಇನ್ನು ಅಧ್ಯಕ್ಷರೇ ಇವತ್ತು ಇವರ
ಇಲ್ಲಿ ಕೆಲವು ಸಮಯ ಇಲ್ಲಿ ಜಾಸ್ತಿ ಸದಸ್ಯರು ಮಾತಾಡಿದ್ದಾರೆ, ಅವ್ರು 25 ನಿಮಿಷ ಮಾತಾಡಿದ್ದಾರೆ. ಎಲ್ಲ ಟೈಮ್ ಇದೆ, ಯಾರ್ಯಾರು ಎಷ್ಟೆಷ್ಟು ಮಾತಾಡಿದ ಅಂತೇಳಿ.
ರಾಜ್ಯಪಾಲರ ಭಾಷಣದಲ್ಲಿ 2ನೇ ಪೇಜಲ್ಲಿ ಕೊಟ್ಟದ್ದು 15ನೇ ಹಣಕಾಸು ಆಯೋಗದ ಅವಧಿಯಲ್ಲಿ ಸುಮಾರು 1.25 ಲಕ್ಷ ಕೋಟಿ ರೂಪಾಯಿಗಳಷ್ಟು ಬೃಹತ್ ಪ್ರಮಾಣದ ಸಂಪನ್ಮೂಲಗಳು ರಾಜ್ಯಕ್ಕೆ ಸಿಗದೆ ವಂಚನೆ ಆಗಿದೆ. ನಾನು ಹೇಳ್ತೇನೆ, ಗ್ರಾಮ ಪಂಚಾಯತ್ನಿಂದ ಹಿಡಿದು ಬೃಹತ್ BBMP ತನಕ ಚುನಾವಣೆ ಆಗಿಲ್ಲ. ಅಲ್ಲಿ ಆಡಳಿತದಲ್ಲಿ ಯಾವುದೇ ಬಾಡಿ ಇಲ್ಲ ಅಂತೇಳಿ ಆದ್ರೆ 15ನೇ ಹಣಕಾಸು ಬರಲ್ಲ, 16ನೇ ಹಣಕಾಸು ಬರಲ್ಲ. ಸಾಮಾನ್ಯ ಜ್ಞಾನ ಇದು. ಚುನಾವಣೆ ಮಾಡಬೇಡ ಅಂತೇಳಿ, ಚುನಾವಣೆ ಮಾಡಬೇಡಿ ಅಂತೇಳಿ ಕೇಂದ್ರ ಸರ್ಕಾರ ಹೇಳಿತ್ತಾ? ಗ್ರಾಮ ಪಂಚಾಯತ್ ಅಂತ ಹಿಡಿದು ತಾಲೂಕು ಪಂಚಾಯತು, ಜಿಲ್ಲಾ ಪಂಚಾಯತು, ಪಟ್ಟಣ ಪುರಸಭೆ, ಮಹಾನಗರ ಪಾಲಿಕೆ, BBMP ಚುನಾವಣೆ ಯಾಕೆ ಮಾಡಿಲ್ಲ?
ಕೊಟ್ಟಂತ ರಿಸರ್ವೇಶನ್ ಅನ್ನು ಸರ್ಕಾರ ಸರಿಯಾಗಿ ಕೊಡಬೇಕಾಗಿತ್ತು. ಚುನಾವಣೆ ಆಯೋಗ ಕೋರ್ಟಿಗೆ ಹೋಗಿ ಚುನಾವಣೆ ನಡೆಸಿ, ಇಲ್ಲಾಂದ್ರೆ ಸರ್ಕಾರಕ್ಕೆ ಛೀಮಾರಿ ಹಾಕುವಂತ ಪರಿಸ್ಥಿತಿ ಬಂದ್ರು ರಾಜ್ಯ ಸರ್ಕಾರ ಚುನಾವಣೆ ಮಾಡಲಿಕ್ಕೆ ಯಾವುದೇ ರೀತಿಯ ತಯಾರಿ ಮಾಡಿಕೊಳ್ಳಿಲ್ಲ ಅಂತ ಹೇಳಿ ಆದ್ರೆ ಈ 1.25 ಲಕ್ಷ ಕೋಟಿ ಬರೋದು ಹೇಗೆ ಅಧ್ಯಕ್ಷರೇ? ಹಾಗಾದ್ರೆ ಇವತ್ತು ಕೇಂದ್ರ ಸರ್ಕಾರಕ್ಕೆ ಬೆರಳು ತೋರಿಸಬಾರ್ದು, ನಾವೇ ಇದಕ್ಕೆ ಕಾರಣಕರ್ತರು, ನಾವು ಚುನಾವಣೆ ಮಾಡಿದ ಕಾರಣ ಇವತ್ತು 1.25 ಲಕ್ಷ ಕೋಟಿ ಇವತ್ತು ಕರ್ನಾಟಕಕ್ಕೆ ಬಂದಿಲ್ಲ, ಇದಕ್ಕೆ congress ಸರ್ಕಾರ ಕಾರಣ ಅಂತೇಳಿ ಅವರು ಬರಬೇಕಿತ್ತು. ಈ ರೀತಿಯ ರಾಜ್ಯಪಾಲರ ಹತ್ರ ಸುಳ್ಳು ಯಾಕೆ ಬರೆಸ್ತೀರಿ ಹೇಳ್ತೀರಾ? ಇದನ್ನ ಬರ್ದಿದ್ದೀರಾ ನೀವು ರಾಜ್ಯಪಾಲರ ಭಾಷಣದಲ್ಲಿ? ಹಾಗಾಗಿ ಇವತ್ತು ಈ ರೀತಿಯ ಆರ್ಥಿಕವಾಗಿ ಹೊಡೆತ ಬೀಳಲಿಕ್ಕೆ ಕೂಡ ಇವತ್ತು congress ನ ಸರ್ಕಾರ ಕಾರಣ ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಇವತ್ತು ನಿಮ್ಮ ಸರ್ಕಾರದಲ್ಲಿ ಬಹಳಷ್ಟು ದರ ಏರಿಕೆಯನ್ನು ಮಾಡಿದಿರಿ. ಇವತ್ತು ಒಂದು ಕಡೆಗಳಲ್ಲಿ ಹಾಲಿನ ದರ, ಒಂದು ಕಡೆಯಿಂದ ಗೃಹ ಬಳಕೆ, ಒಂದು ಗೃಹ ಬಳಕೆ ವಿದ್ಯುತ್ ದರ, ಕಾರ್ಖಾನೆಗಳ ವಿದ್ಯುತ್ ದರ, ಸಾರಿಗೆ ದರ, ಮನೆ ತೆರಿಗೆ, ರಿಜಿಸ್ಟ್ರೇಷನ್ ಟ್ಯಾಕ್ಸ್, ಸ್ಟಾಂಪ್ ಡ್ಯೂಟಿ, ತಾಂತ್ರಿಕ ಶಿಕ್ಷಣ ಶುಲ್ಕ, ವಾಹನ ನೋಂದಣಿ, ಅಬಕಾರಿ ಸುಂಕ, ಕೊನೆಯದಾಗಿ ಯಾರಾದರೂ ಬಹಳ ನಿಶ್ಚಿಂತೆಯಿಂದ ನಾವು ಸಾಯ್ತೀವಿ ಅಂತ ಹೇಳುವವರಿಗೆ 5 ರೂಪಾಯಿ ಇರುವಂತಹ ಮರಣ ಪತ್ರವನ್ನ, ಡೆತ್ ಸರ್ಟಿಫಿಕೇಟ್ ಅನ್ನ 70 ರೂಪಾಯಿ ಮಾಡಿದಂತ ಸರ್ಕಾರ ಇದು. ನಿಶ್ಚಿಂತೆಯಿಂದ ಸಾಯ್ಲಿಕ್ಕೂ ಬಿಟ್ಟಿಲ್ಲ ಈ ಸರ್ಕಾರ. ಇಂತಹ ಸರ್ಕಾರದಲ್ಲಿ ಈ ರೀತಿಯ ಬೆಲೆ ಏರಿಕೆ ಇದನ್ನೆಲ್ಲಾದ್ರೂ ಈ ರಾಜ್ಯಪಾಲರ ಭಾಷಣದಲ್ಲಿ ತಾವು ಬರ್ದಿದ್ದೀರಾ? ನೀವು ಮಾಡಿದಂತ ಕಾರ್ಯ ಇದೆ, ಇದನ್ನು ಬರಿಬೇಕಿತ್ತು. ಬರೀದೆ ಕೇವಲ ಸುಳ್ಳುಗಳನ್ನು ರಾಜ್ಯದ ಈ ಸರ್ಕಾರ ರಾಜ್ಯಪಾಲರಿಂದ ತಾವು ಹೇಳಲಿಕ್ಕೆ ಬಯಸ್ತಾ ಇದ್ದೀರಾ ಅಂತೇಳಿ ನಾವು ಹೇಳಲಿಕ್ಕೆ ಬಯಸ್ತಾ ಇದ್ದೇವೆ. ಇವತ್ತು ಅಧಿಕಾರಕ್ಕೆ ಬಂದ ಕೂಡಲೇ 10 ಕೆಜಿ ಅಕ್ಕಿಯನ್ನ ಕೊಡ್ತೀವಿ, ಅದರಲ್ಲಿ 5 ಕೆಜಿ ಅಕ್ಕಿಯನ್ನ ಕೇಂದ್ರ ಸರ್ಕಾರ ಕೊಟ್ಟಂತ ಅಕ್ಕಿಯನ್ನ ನಮ್ದು ನಮ್ದು ಅಂತೇಳಿ ಬಿಂಬಿಸ್ಲಿಕ್ಕೆ ಹೋದ್ರಿ. ತದನಂತರ 5 ಕೆಜಿ ಅಕ್ಕಿಯ ಬದಲಿಗೆ ಹಣ ಕೊಡ್ತೀವಿ, ಬೇರೆ ಬೇರೆ ರೀತಿಯ ವಾತಾವರಣ ಆಯಿತು. ಇವತ್ತು ಹತ್ತಾರು ಕಡೆಗಳಲ್ಲಿ ರೇಷನ್ ಸ್ಟಾಪ್ಗಳಿಗೆ ಹೋಗಿ ನೋಡಿದಾಗ ನೋ ಸ್ಟಾಕ್, ಅಕ್ಕಿ ಇಲ್ಲ. ವಾರದ 10-15 ದಿವಸಗಳು ನೋ ಸ್ಟಾಕ್, ಅಕ್ಕಿ ಇಲ್ಲ, ನಾಳೆ ಬನ್ನಿ. ಈ ಬೋರ್ಡ್ಗಳ ನನ್ನ ಹತ್ರ ಒಂದು 10-25 ಫೋಟೋ ಇದೆ, ಅದು ತೆಗೆದದ್ದು ನಾನು. ಅಕ್ಕಿ ಕೊಡ್ತೀವಿ ಅಂತ ಹೇಳ್ತೀರಿ, ನೋ ಸ್ಟಾಕ್ ಅಂತ ಹೇಳಿ ತೋರಿಸ್ತೀರಿ. ಈ ರೀತಿಯ ವಾತಾವರಣದಲ್ಲಿ ತಾವು ಯಾವ ರೀತಿಯ ಆಡಳಿತವನ್ನು ಕೊಡ್ತಾ ಇದ್ದೀರಿ ಅಂತ ಹೇಳಿ ನಾನು ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು BPL card ಮತ್ತು APL card, ನಾನು ಹೇಳ್ತೇನೆ, ಈ ಸರ್ಕಾರ ಏನೋ ಮಾಡ್ಲಿಕ್ಕೆ ಹೊರಟಿದೆ ಅಂತ ಹೇಳಿದ್ರೆ, BPL ಕಾರ್ಡ್ದಾರರಾದರೆ ಗ್ಯಾರಂಟಿಗಳನ್ನು ಕೊಡಬೇಕು ಅಂತ ಹೇಳಿ ಮೊನ್ನೆ ಮೊನ್ನೆ ನನ್ನ ಕ್ಷೇತ್ರದ 3200 ಜನರ BPL card ಅನ್ನ APL ಮಾಡಿದ್ರು. ಏನೇನೋ ಕಾರಣವನ್ನ ಕೊಟ್ಟು BPL ಇದ್ದದನ್ನ APL ಮಾಡಿ ಅವರಿಗೆ ಗ್ಯಾರಂಟಿಗಳಿಲ್ಲ, ಅವರಿಗೆ ಅಕ್ಕಿಯನ್ನು ಇಲ್ಲ, ಬೇರೇನೂ ಇಲ್ಲದೆ ಅವರು ಕಣ್ಣೀರು ಹಾಕುವಂತ ಪರಿಸ್ಥಿತಿ. ಎಲ್ಲೋ ಒಂದು ಕಡೆ ಆಸ್ಪತ್ರೆಗೆ ಹೋಗಿ ಚಿಕಿತ್ಸೆ ಪಡ್ಕೊಳ್ಬೇಕು ಅಂತೇಳಿ ಆದ್ರೆ ಅವರಿಗೆ BPL card ಇಲ್ಲದೆ ಅವರು ಕಣ್ಣೀರು ಹಾಕ್ತಾ ಇರುವಂತದ್ದನ್ನ, ಸರ್ಕಾರಕ್ಕೆ ಶಾಪ ಹಾಕ್ತಾ ಇರುವಂತದ್ದನ್ನ ನಾವು ದಿನನಿತ್ಯ ಕಾಣ್ತಾ ಇದ್ದೇವೆ. ಇದನ್ನು ಯಾವುದಾದ್ರೂ ನಾವು ಅಕ್ಕಿಯನ್ನ ಕಡಿತ ಮಾಡಿದೀವಿ ಅಂತ ಹೇಳೋದನ್ನ ನೀವು ಹೇಳಿದ್ದೀರಾ?